Hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಬಂದು ನಿಮಗೆ ಏನು ಅಂತ ಗೊತ್ತಾಯ್ತಲ್ಲ. ಹೌದು, ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅಮೇರಿಕಾಲಿ ಕೆಲಸ ಮಾಡ್ತಾಯಿದ್ರೆ ಎಷ್ಟೆಲ್ಲ ಸ್ಯಾಲ್ರೀಸ್ ಬರ್ಬೋದು, ಯಾವ್ಯಾವ ಕೆಲಸಕ್ಕೆ ಎಷ್ಟೆಷ್ಟೆಲ್ಲ ಸ್ಯಾಲ್ರೀಸ್ ಇದೆ. ಈಗ for example software engineer engineer ಆಗಿದ್ರೆ I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರೆ ಅವ್ರಿಗೆ ಸ್ಯಾಲ್ರೀಸ್ ಇರ್ಬೋದು, ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರೆ ಅವ್ರಿಗೆ ಎಷ್ಟು ಸ್ಯಾಲ್ರೀಸ್ ಇರ್ಬೋದು, ಟ್ರಕ್ ಓಡಿಸೋರಿಗೆ, ಬೇಕರ್ಸ್ಗೆ, ಸೊ ಈ ಥರ ಡಿಫ್ರೆಂಟ್ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ಎಷ್ಟೆಲ್ಲ ಸಂಬಳ ಇರುತ್ತೆ ಅಂತ ನಾನು ಈ ವಿಡಿಯೋಲಿ ಹೇಳ್ತೀನಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬನ್ನಿ, ಯಾವ್ಯಾವ ಕೆಲಸಕ್ಕೆ ಎಷ್ಟೆಷ್ಟು ಸಂಬಳ ಇರುತ್ತೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಸ್ಯಾಲ್ರೀಸ್ ಡಿಪೆಂಡ್ ಆಗೋದು ಬಂದು ಸ್ಟೇಟ್ಸ್ ಮೇಲೆ. ಈಗ ನಾವು ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ಡಿಫ್ರೆಂಟಾಗಿರುತ್ತೆ ಸ್ಯಾಲ್ರೀಸು. ಸೊ ಆ ಕಾಸ್ಟ್ ಆಫ್ ಲಿವಿಂಗ್ ಹೆಂಗಿರುತ್ತೆ ಅದರ ಮೇಲೆ ಸ್ಯಾಲ್ರೀಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಫಸ್ಟ್ ಬಂದು I T field, ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿರ್ತಾರಲ್ವ, ಅವ್ರಿಗೆ ಬಂದು ನಾಲ್ಕು ಲಕ್ಷದಿಂದ ಹಿಡಿದು ಆರು ಲಕ್ಷದವರೆಗೂ ಮಂತ್ಲಿ ಸ್ಯಾಲ್ರಿ ಬರುತ್ತೆ. Basic salary depends on role. So role ಮೇಲೂ ಡಿಪೆಂಡ್ ಆಗಿರುತ್ತೆ ಸ್ಯಾಲ್ರೀಸ್ ಕೂಡ. ಬೇಸಿಕ್ ಸ್ಯಾಲ್ರಿ ಬಂದು ನಾಲ್ಕರಿಂದ ಆರು ಲಕ್ಷ. ಬಟ್ ಕೆಲವೊಂದು ಸಾಫ್ಟ್ವೇರ್ ಕಂಪ್ನೀಸಲ್ಲಿ, ಅಂದರೆ ಡಿಪೆಂಡ್ಸ್ ಆನ್ ರೋಲು, ನಾಲ್ಕರಿಂದ ಹಿಡಿದು ಹನ್ನೆರಡು ಹದಿಮೂರು ಲಕ್ಷದವರೆಗೂ ಸ್ಯಾಲ್ರೀಸ್ ಬರುತ್ತೆ I T ಕಂಪ್ನಿಯಲ್ಲಿ ಯಾರು ಕೆಲಸ ಮಾಡ್ತಿರ್ತಾರೆ ನೋಡಿ ಅವ್ರಿಗೆ. ನಮಗಿಲ್ಲಿ ಸ್ಯಾಲ್ರೀಸ್ ಬಂದು ಅಂದರೆ ಒಂದು ದಿನಕ್ಕೆ ಅಂತ ಪೇ ಮಾಡಲ್ಲ, ಲೈಕ್ ಅವರ್ಲಿ ಬೇಸಿಸ್ ಮೇಲೆ ಸ್ಯಾಲ್ರೀಸ್ ಪೇ ಮಾಡ್ತಾರೆ. ಈಗ I T ಫೀಲ್ಡಲ್ಲಿಂದ ಹಿಡಿದು ಒಂದು ಸಣ್ಣ ಪುಟ್ಟ ಕೆಲಸದವ್ರಿಗೂ ಅಷ್ಟೇ ಅವರ್ಲಿ ಬೇಸಿಸ್ ಮೇಲೇ ನಮಗೆ ಸ್ಯಾಲ್ರಿ ಪೇ ಮಾಡೋದು. ಒನ್ ಅವರ್ಗೆ ಇಷ್ಟು ಅಂತ ಪೇ ಮಾಡ್ತಾರೆ. ಫುಲ್ ಟೈಮ್ಸ್ ಜಾಬ್ ಮಾಡ್ತಾರಲ್ಲ ಅಂತ ಅವ್ರಿಗೆ ಸ್ವಲ್ಪ ಕಮ್ಮಿ ಇರುತ್ತೆ ಸ್ಯಾಲ್ರಿ. ಈ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಮಾಡ್ತಿರ್ತಾರಲ್ವ ಅಂತ ಅವ್ರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕಂದರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಮಾಡ್ತಿರ್ತಾರಲ್ವ ಕೆಲಸ, ಅಂಥವ್ರಿಗೆ ಜಾಬ್ ಸೆಕ್ಯೂರಿಟಿ ಇರಲ್ಲ. ಬಟ್ ಫುಲ್ ಟೈಮು ಪರ್ಮನೆಂಟ್ ಎಂಪ್ಲಾಯಿಯಾಗಿ ಮಾಡ್ತಿರ್ತಾರಲ್ವ ಅಂಥವರು ಸ್ವಲ್ಪ ಕಮ್ಮಿ ಇರುತ್ತೆ ಕಂಪ್ಯಾರಿಟಿವ್ಲಿ ಕಾಂಟ್ರಾಕ್ಟ್ ಅವ್ರಿಗೆ. ಯಾಕಂದರೆ ಈಗ ಕಾಂಟ್ರಾಕ್ಟಾಗಿ ಸೇರ್ಕೊಂಡಿರ್ತೀವಿ, ಜಾಬ್ ಸೆಕ್ಯೂರಿಟಿ ಇರಲ್ಲ. ನಾಳೆನೇ ಕೆಲಸ ಬಿಡಬೇಕು ಅಂದರೆ ನಾವು ಕೆಲಸ ಬಿಟ್ಟು ಬರಲೇಬೇಕು. ಸೊ ಅಂಥವ್ರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತು ಕೆಲವರೆಲ್ಲ ಕೇಳ್ತಿರ್ತಾರೆ, ಈ ಡ್ರೈವರ್ಸ್ ಆಗಿ ಕೆಲಸ ಮಾಡ್ತಿರ್ತಾರಲ್ಲ ಅವ್ರಿಗೆಲ್ಲ ಸ್ಯಾಲ್ರೀಸ್ ಎಷ್ಟು ಬರ್ಬೋದು ಅಂತೆಲ್ಲ. ಇಲ್ಲಿ ಟ್ರಾನ್ಸ್ಪೋರ್ಟ್ ಡ್ರೈವರ್ಸ್ ಇರ್ತಾರಲ್ಲ, ಟ್ರಾನ್ಸ್ಪೋರ್ಟ್ ಗಾಡಿಗಳಿರ್ತಾವೆ ನೋಡಿ. ಮತ್ತು ಈ ಡ್ರೈವಿಂಗ್ ಮಾಡ್ತಿರ್ತಾರಲ್ವ, ಡ್ರೈವಿಂಗು ಅಷ್ಟೇ ಡಿಪೆಂಡ್ಸ್ ಆನ್ ವೆಹಿಕಲ್ಸು. ಈಗ ದೊಡ್ಡ ದೊಡ್ಡ ಟ್ರಕ್ಗಳು ಬರ್ತಾವಲ್ಲ, sixteen wheel eighteen wheel trucks, ದೊಡ್ಡ ದೊಡ್ಡ ಟ್ರಕ್ಸ್ ಅಂದರೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಇಲ್ಲಿ. ಸೊ ಅಂಥ ವೆಹಿಕಲ್ಸ್ ಓಡಿಸೋರ್ಗೆ ಎರಡು ಲಕ್ಷದಿಂದ ನಾಲ್ಕು ಲಕ್ಷದವರೆಗೂ ಸಂಬಳ ಬರುತ್ತೆ ಇಲ್ಲಿ. ಮತ್ತು ನೆಕ್ಸ್ಟ್ ಬಂದು ಲಾಯರ್ಸು. ಲಾಯರ್ಸ್ಗೆ ಸಿಕ್ಕಾಪಟ್ಟೆ ಸ್ಯಾಲ್ರೀಸ್ ಜಾಸ್ತಿ ಇರುತ್ತೆ. ಹನ್ನೆರಡರಿಂದ ಹದಿನಾರು ಹದಿನೇಳು ಲಕ್ಷದವರೆಗೂ ಮಂತ್ಲಿ ಸ್ಯಾಲ್ರೀಸ್ ಬರ್ತಿರುತ್ತೆ ಲಾಯರ್ಸ್ಗೆ. ಮಂತ್ಲಿ ಸ್ಯಾಲ್ರಿ ಅಲ್ಲದೆ ಅವರು ಸೈಡ್ ಸೈಡ್ ಬೈ ಸೈಡ್ ಬೇರೆ ಕೆಲಸ ಏನಾದರೂ ಮಾಡ್ತಿದ್ರೆ ಅದರಿಂದನೂ ನಮಗೆ ಇನ್ಕಮ್ ಬರ್ತಿರುತ್ತೆ. ಸೊ ಹಂಗಾಗಿ ಲಾಯರ್ಸ್ಗೆ ಆಲ್ಮೋಸ್ಟ್ ಹನ್ನೆರಡರಿಂದ ಹದಿನಾರು ಹದಿನೇಳು ಲಕ್ಷದವರೆಗೂ ಮಂತ್ಲಿ ಸ್ಯಾಲ್ರೀಸ್ ಬರುತ್ತೆ. ಮತ್ತು ರೆಸ್ಟೋರೆಂಟ್ಸಲ್ಲಿ ಕೆಲಸ ಮಾಡ್ತಿರ್ತಾರೆ ನೋಡಿ, ಅಂತ ಅವ್ರಿಗೆ ಮಂತ್ಲಿ ಒಂದು ಎರಡರಿಂದ ನಾಲ್ಕು ಲಕ್ಷದವರೆಗೂ ಸ್ಯಾಲ್ರಿ ಬರುತ್ತೆ. ಈ ಸ್ಯಾಲ್ರಿ ಜೊತೆ ನಾವು ರೆಸ್ಟೋರೆಂಟ್ಗೆ ಏನಾದರೂ ಊಟ ಮಾಡೋಕ್ಕೆ ಅದನ್ನ ಏನಕ್ಕಾದರೂ ಹೋದರೆ ಈ ಟಿಪ್ಸು ಅಂತ ಕೊಡಬೇಕಾಗುತ್ತೆ. ಅಂದರೆ ಸಪ್ರೇಟಾಗಿ ಟಿಪ್ಸು ಅಂತ ಇರಲ್ಲ, ನಾವು ಎಲ್ಲ ತಿಂದ್ಬಿಟ್ಟು ಲಾಸ್ಟಲ್ಲಿ ಬಿಲ್ ಪೇ ಮಾಡ್ತೀವಲ್ಲ, ಆ ಬಿಲ್ ಜೊತೆನೇ ಹಾಕಿ ಕೊಟ್ಬಿಡ್ತಾರೆ ಅವರು. ಸೊ ನಾವೇನು ಮಾತಾಡೋಂಗೆ ಇಲ್ಲ, ಆ ಬಿಲ್ನ ಪೇ ಮಾಡಿಬಿಟ್ಟು ಬರಬೇಕಷ್ಟೆ. ಆ ಬಿಲ್ಲಲ್ಲಿ ಏಯ್ಟೀನ್ ಪರ್ಸೆಂಟ್ ಟಿಪ್ಸು ಅಂತ ಹಾಕಿರ್ತಾರೆ. ಮತ್ತು ಕೆಲವೊಂದು ಕಡೆ ಫೋರ್ಟೀನ್ ಪರ್ಸೆಂಟು, ಟ್ವೆಲ್ ಪರ್ಸೆಂಟು, ಅದು ಅಷ್ಟೇ ಡಿಪೆಂಡ್ಸ್ ಆನ್ ಸ್ಟೇಟು. ಮಂತ್ಲಿ ನಮಗೆ ಎರಡರಿಂದ ನಾಲ್ಕು ಲಕ್ಷದವರೆಗೂ ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡ್ತಿರ್ತಾರೆ ನೋಡಿ, ಅಂತ ಅವ್ರಿಗೆ ಸಂಬಳ ಬರುತ್ತೆ. ಈ ಸಲೂನ್ಸಲ್ಲಿ ಕೆಲಸ ಮಾಡ್ತಿರ್ತಾರಲ್ವ, ಅಂತ ಅವ್ರಿಗೆ ತ್ರೀ ಟು ಫೈವ್ ಲ್ಯಾಕ್ಸ್ವರೆಗೂ ಸ್ಯಾಲ್ರೀಸ್ ಬರುತ್ತೆ ಮಂತ್ಲಿ ಸ್ಯಾಲ್ರೀಸು. ಅದ್ರ ಜೊತೆ ನಾವು ಟಿಪ್ಪು ಅಂತ ಪೇ ಮಾಡ್ತೀವಿ. ಅಂದರೆ ಇವಾಗ ಕಟಿಂಗ್ ಮಾಡಿಸ್ಕೊಳಕ್ಕೆ ಹೋದಾಗ ಬರೀ ಕಟಿಂಗ್ಗೆ ಮಾತ್ರ ದುಡ್ಡು ಪೇ ಮಾಡಲ್ಲ, ಅದ್ರ ಜೊತೆ ಟಿಪ್ ಅಂತ ಕೊಡಲೇಬೇಕು ಕಂಪಲ್ಸರಿ. ಸೊ ಅದೊಂದಿಲ್ಲಿ ಟಿಪ್ಪು ಜೊತೆ ಕಟಿಂಗಿಗೆ ಮಾಡಿಸ್ಕೊಂಡಿರೋ ದುಡ್ಡನ್ನು ಕೊಟ್ಟು ಬರಬೇಕು. ಮತ್ತು ಇಲ್ಲಿ ಸ್ಯಾಲ್ರೀಸು ನಾನು ಹೇಳಿದ್ನಲ್ಲ, ಮಂತ್ಲಿ ಬೇಸಿಸ್ ಮೇಲೆ ಕೊಡಲ್ಲ, ಇಲ್ಲಿ ಅವರ್ಲಿ ಬೇಸಿಸ್ ಮೇಲೆ ಕೊಡ್ತಾರೆ. ಈಗ ನಾನು ಎರಡರಿಂದ ಮೂರು ಅವರ್ ಕೆಲಸ ಮಾಡಿದೆ ಅಂತ ಇಟ್ಕೊಳ್ಳಿ, ಮೂರು ಅವರ್ಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಸ್ಯಾಲ್ರಿ ಕೊಡ್ತಾರೆ. ಈಗ ನಾನು ಎಂಟು ಅವರ್, ಒಂಬತ್ತು ಅವರು, ಹತ್ತು ಅವರ್ ಕೆಲಸ ಮಾಡಿದೆ ಅಂತ ಇಟ್ಕೊಳ್ಳಿ, ಸೊ ಅದು ಟೋಟಲ್ ಎಷ್ಟು ಬರುತ್ತೆ ಅಷ್ಟು ಕೊಡ್ತಾರೆ. It totally depends on ನೀವು ಎಷ್ಟು ಕೆಲಸ ಮಾಡ್ತೀರಾ, ಎಷ್ಟು ಅವರು, ಅಷ್ಟು ಅವರ್ ಮೇಲೆ ಡಿಪೆಂಡ್ ಮಾಡಿ ನಿಮಗೆ ಸ್ಯಾಲ್ರೀಸ್ ಬರುತ್ತೆ ಮಂತ್ಲಿ. ಮತ್ತು ಇಲ್ಲಿ ಮೇಯ್ನಾಗಿ ಡಾಕ್ಟರ್ಸು, ಡಾಕ್ಟರ್ಸ್ಗೆ ಸಿಕ್ಕಾಪಟ್ಟೆ ಕ ಜಾಸ್ತಿ ಇರುತ್ತೆ ಸ್ಯಾಲ್ರೀಸು. ಅದರಲ್ಲೂ ಅಷ್ಟೇ ಈ ಸರ್ಜನ್ಸು ಎಲ್ಲ ಇರ್ತಾರಲ್ವ, ಮೇಯ್ನ್ ಮೇಯ್ನ್ ಡಾಕ್ಟರ್ಸು ಅಂತ ಅವ್ರಿಗೆ ಜಾಸ್ತಿ ಇರುತ್ತೆ ಸ್ಯಾಲ್ರೀಸು. ಸೊ ಒಂದು ಸಿಕ್ಸ್ಟೀನ್ ಟು ಸೆವೆಂಟೀನ್ ಲ್ಯಾಕ್ಸ್ವರೆಗೂ ಬರ್ತಿರುತ್ತೆ ಡಾಕ್ಟರ್ಸ್ಗೆ.
ಮೈನ್ ಡಾಕ್ಟರ್ಸ್ಗೆ ಅಷ್ಟು ಬರುತ್ತೆ. ಬಟ್ ಅಸಿಸ್ಟೆಂಟ್ ಡಾಕ್ಟರ್ಸು ಮತ್ತು ಈ ಫ್ರೆಷರ್ಸ್ ಎಲ್ಲ ಇರ್ತಾರಲ್ಲ, ಜಾಯ್ನ್ ಆಗಿರ್ತಾರಲ್ಲ ಡಾಕ್ಟರ್ಸು ಅಂತ ಅವ್ರಿಗೆ ಕಂಪ್ಯಾರಿಟಿವ್ಲಿ ಸ್ವಲ್ಪ ಕಮ್ಮಿ ಬರುತ್ತೆ. ಸೊ ಮೇಯ್ನ್ ಡಾಕ್ಟರ್ಸ್ ಕಂಪೇರ್ ಮಾಡಿದ್ರೆ. ಸೊ ಮೇಯ್ನ್ ಡಾಕ್ಟರ್ಸಿಗೆ ಬಂದು ಒಂದು ಹದಿನಾರರಿಂದ ಹದಿನೇಳು ಲಕ್ಷದವರೆಗೂ ಮಂತ್ಲಿ ಸ್ಯಾಲ್ರಿ ಸಿಗುತ್ತೆ ಇಲ್ಲಿ. ಮತ್ತು ಇಲ್ಲಿ ಟೀಚರ್ಸ್ಗೆ ಒಂದು ಮೂರರಿಂದ ನಾಲ್ಕು ಲಕ್ಷದವರೆಗೂ ಸ್ಯಾಲ್ರೀಸ್ ಬರುತ್ತೆ. ಇಲ್ಲಿ ಬಂದು ಎಲ್ಲ ಪಬ್ಲಿಕ್ ಸ್ಕೂಲ್ಸು, ಅಂದರೆ ಗೌರ್ಮೆಂಟ್ ಸ್ಕೂಲ್ಸ್ ಅಂತೀವಲ್ಲ, ಸೊ ಸ್ಕೂಲ್ಸ್ ಎಲ್ಲ ಇಲ್ಲಿ ಮಕ್ಕಳಿಗೆ ಫ್ರೀ ಇರುತ್ತೆ, ನಾವೇನು ಎಲ್ಲ ಫೀಸ್ ಪೇ ಮಾಡೋಂಗಿಲ್ಲ. ಸೊ ಗೌರ್ಮೆಂಟ್ ಕಡೆಯಿಂದನೇ ಟೀಚರ್ಸ್ಗೆಲ್ಲ ಹೋಗುತ್ತೆ. ಹಂಗಾಗಿ ಒಂದು ಮೂರರಿಂದ ನಾಲ್ಕು ಲಕ್ಷದವರೆಗೂ ಅಷ್ಟೇ ಅವ್ರಿಗೆ ಸ್ಯಾಲ್ರೀಸ್ ಎಲ್ಲ ಬರೋದಿಲ್ಲಿ. ಮತ್ತು ಇಲ್ಲಿ ನರ್ಸಾಗಿ ಕೆಲಸ ಮಾಡ್ತಿರ್ತಾರಲ್ಲ ಅಂತ ಅವ್ರಿಗೆ ಒನ್ ಅವರ್ಗೆ ಫಾರ್ಟಿ ಫೈವ್ ಡಾಲರ್ಸ್ವರೆಗೂ ಪೇ ಮಾಡ್ತಾರೆ. ಅಂದರೆ ನೀವು ಮಂತ್ಲಿ ಕ ಎಷ್ಟಾಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸೊ ಇಲ್ಲಿ ಅವರ್ಲಿ ಫಾರ್ಟಿ ಫೈವ್ ಡಾಲರ್ಸು ನರ್ಸ್ಗೆ ಪೇ ಮಾಡ್ತಾರೆ. ಮತ್ತು ಪೊಲೀಸ್ ಕೆಲಸ ಮಾಡ್ತಿರ್ತಾರಲ್ಲ, ಅದು ಅಷ್ಟೇ, ಇವರೆಲ್ಲ ಸೋಷಿಯಲ್ ಸರ್ವಿಸ್ ಮಾಡೋರು, ಇಂಥವ್ರಿಗೂ ಅಷ್ಟೇ ಸ್ಯಾಲ್ರೀಸ್ ಎಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ. ಒಂದು ನಾಲ್ಕರಿಂದ ಐದು ಲಕ್ಷದವರೆಗೂ ಸ್ಯಾಲ್ರೀಸ್ ಇರುತ್ತೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂಥವ್ರಿಗೆ. ಬಟ್ ಹೈಯರ್ ಪೊಸಿಷನಲ್ಲಿ ಇರ್ತಾರಲ್ಲ ಅಂಥವ್ರಿಗೆ ಇನ್ನೂ ಜಾಸ್ತಿ ಇರುತ್ತೆ. ಬಟ್ ಬೇಸಿಕ್ ಸ್ಯಾಲ್ರಿ ಬಂದು ನಾಲ್ಕರಿಂದ ಐದು ಲಕ್ಷದವರೆಗೂ ಇರುತ್ತೆ ಪೊಲೀಸ್ ಆಫೀಸರ್ಸ್ಗೆ. ಮತ್ತು ಬ್ಯಾಂಕಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂಥವ್ರಿಗೂ ಅಷ್ಟೇ ಒಂದು ನಾಲ್ಕರಿಂದ ಐದು ಲಕ್ಷದವರೆಗೂ ಇರುತ್ತೆ salaries. So it totally depends on state. ನೀವು ಯಾವ ಸ್ಟೇಟಲ್ಲಿ ಇರ್ತೀರಾ ಆ ಸ್ಟೇಟ್ ಮೇಲೆ ನಿಮಗೆ ಸ್ಯಾಲ್ರಿನೂ ಅಷ್ಟೇ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಸ್ಟೇಟ್ಗಳೆಲ್ಲ ಸ್ಯಾಲ್ರಿ ಸ್ವಲ್ಪ ಕಮ್ಮಿ ಇರುತ್ತೆ, ಯಾಕಂದರೆ ಅಲ್ಲಿ ಕಾಸ್ಟ್ ಆಫ್ ಲಿವಿಂಗು ಕಮ್ಮಿ ಇರುತ್ತೆ. ಬಟ್ ಬಾಸ್ಟನಲ್ಲಿ ಕಾಸ್ಟ್ ಆಫ್ ಲಿವಿಂಗು ಜಾಸ್ತಿ ಮತ್ತು ಸ್ಯಾಲ್ರೀಸು ಆ ರೇಂಜ್ಗೆ ಕೊಡ್ತಾರೆ. ಮತ್ತು ಈ ಬೇಕರ್ಸ್ ಇರ್ತಾರಲ್ವ, ಅಂದರೆ ಬೇಕ್ರಿಗಳೆಲ್ಲ ಕೆಲಸ ಮಾಡ್ತಿರ್ತಾರೆ ನೋಡಿ, ಅಂಥವ್ರಿಗೂ ಅಷ್ಟೇ ಒಂದು ಎರಡರಿಂದ ನಾಲ್ಕು ಲಕ್ಷದವರೆಗೂ ಮಂತ್ಲಿ ಸ್ಯಾಲ್ರೀಸ್ ಬರುತ್ತೆ. ಅದು ಅಷ್ಟೇ, ನೀವು ಎಷ್ಟು ಅವರ್ಸ್ ಕೆಲಸ ಮಾಡ್ತೀರಾ ಅದ್ರ ಮೇಲೇ ಸ್ಯಾಲ್ರೀಸ್ ಹೋಗೋದು.
ಸೊ ಜಾಸ್ತಿ ಅವರ್ಸ್ ಕೆಲಸ ಮಾಡಿದ್ರೆ ಜಾಸ್ತಿ ಸಂಬಳ ಸಿಗುತ್ತೆ, ಕಮ್ಮಿ ಅವರ್ಸ್ ಕೆಲಸ ಮಾಡಿದ್ರೆ ನಿಮಗೆ ಕಮ್ಮಿ ಸಂಬಳ ಸಿಗುತ್ತೆ. ಮತ್ತು ಇಲ್ಲಿ ಡಾಕ್ಟರ್ ಆದರೆ ಜಾಸ್ತಿ ಸಂಬಳ ಬರುತ್ತೆ ಅಥವಾ ಕ್ಲೀನಿಂಗ್ ಮಾಡೋರಿಗೆ ಕಮ್ಮಿ ಸಂಬಳ ಬರುತ್ತೆ ಅಂತೆಲ್ಲ ಏನಿಲ್ಲ. ಆ ಪ್ರೊಫೆಷನ್ಗೆ ಎಷ್ಟೆಷ್ಟು ಕೆಲಸ ಎಲ್ಸ್ ಎಷ್ಟೆಷ್ಟು ಸಂಬಳ ಬರಬೇಕೋ ಸ್ಯಾಲ್ರೀಸು ಅಷ್ಟು ಕೊಡ್ತಾರೆ. ಸೊ ಇಲ್ಲಿ ಭೇದ ಭಾವ ಅಂತ ಏನಿಲ್ಲ, ಆ ಕೆಲಸ ಜಾಸ್ತಿ ಈ ಕೆಲಸ ಕಮ್ಮಿ ಅಂತ ಎಲ್ಲ ಪ್ರೊಫೆಷನ್ನು ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾರೆ ಇಲ್ಲಿ. ಮತ್ತು ಇಲ್ಲಿ ಗ್ರೀನ್ ಕಾರ್ಡ್ ಇರೋರಿಗೆ ಅದರ ಅಡ್ವಾಂಟೇಜಸ್, ಗ್ರೀನ್ ಕಾರ್ಡ್ ಅಡ್ವಾಂಟೇಜಸ್ ಏನು ಅಂತ ನಾನು ಹಿಂದಿನ ವಿಡಿಯೋಲಿ ಹೇಳಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡಿ. ಸೊ ಗ್ರೀನ್ ಕಾರ್ಡ್ ಇರೋರ್ಗೆ ಇಲ್ಲಿ ಸಿಕ್ಕಾಪಟ್ಟೆ ಅಡ್ವಾಂಟೇಜಸ್ಸು. ಗ್ರೀನ್ ಕಾರ್ಡ್ ಇತ್ತು ಅಂದರೆ ಆ ಫ್ಯಾಮಿಲಿ ಅಂದರೆ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಕೆಲಸ ಮಾಡ್ಬೋದು ಇಲ್ಲಿ. ಸೊ ಅದೊಂದು ಒಳ್ಳೆ ಆಪ್ಷನ್ನು. ಸೊ ಮನೇಲಿ ನಾಲ್ಕು ಜನನೂ ದುಡಿತಾ ಇದ್ದರೆ ಆಬ್ವಿಯಸ್ಲಿ ಸ್ಯಾಲರೀಸ್ ಜಾಸ್ತಿನೇ ಬರುತ್ತೆ. ಸೊ ಗ್ರೀನ್ ಕಾರ್ಡ್ ಇಲ್ಲ ಅಂದರೆ ಸ್ವಲ್ಪ ಕಷ್ಟ. ಸೊ ಗ್ರೀನ್ ಕಾರ್ಡ್ ಇದ್ದರೆ ಎಲ್ಲರೂ ದುಡಿಬೋದು ಇಲ್ಲಿ.
ಮತ್ತು ಇಲ್ಲಿ ಪೈಲಟ್ಸ್ ಆಗಿ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರಿಗೂ ಅಷ್ಟೇ ಸ್ಯಾಲ್ರೀಸು ತುಂಬಾ ಜಾಸ್ತಿ ಇರುತ್ತೆ. ಒಂದು ಹದಿನೈದರಿಂದ ಹದಿನೇಳು ಲಕ್ಷದವರೆಗೂ ಸ್ಯಾಲ್ರೀಸ್ ಬರ್ತಿರುತ್ತೆ ಪೈಲಟ್ಸ್ಗೆ.
ಮತ್ತು ಇಲ್ಲಿ ಸ್ಯಾಲ್ರೀಸು ಅಷ್ಟೇ ಯಾವುದ್ರ ಮೇಲೆ ಡಿಪೆಂಡ್ ಆಗೋದು ಅಂದರೆ ನಾವು ಟ್ಯಾಕ್ಸ್ ಪೇ ಮಾಡ್ತಿರ್ತೀವಲ್ಲ ಅದ್ರ ಮೇಲೂ ಅಷ್ಟೇ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಕಾಸ್ಟ್ ಆಫ್ ಲಿವಿಂಗ್ ಮೇಲೂ ಸ್ಯಾಲ್ರೀಸ್ ಡಿಪೆಂಡ್ ಆಗುತ್ತೆ.
ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಆ್ಯಂಡ್ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you so much for watching. Take care.